ಸರಿ, ಅಂಬರೀಷ್ಗೆ ನನ್ನ ನೋಡಿದ ತಕ್ಷಣ ಇವನ ಕ್ಯಾಮ್ರಾಮನ್ ಅಂತ ಹೇಳಿದ್ರು. ಆವಾಗ ಏನಾಯ್ತು ಅಂದರೆ ಕೆ ವಿ ರಾಜು ನಾನು ಸಿಗರೇಟ್ ಸೇದೋದು ಜಾಸ್ತಿ, ಇಬ್ಬರು ಸಿಗರೇಟ್ ಹಿಡ್ಕೊಂಡ್ಬಿಟ್ಟಿದ್ದೀವಿ. ಅವನು ಕೆ ವಿ ರಾಜು ಯಾರನ್ನೂ ಏನು ಕೇರ್ ಮಾಡೋದು, ಅಮಿತಾಬ್ ಬಚ್ಚನ್ ಅವ್ರನ್ನೇ ಇದು ಮಾಡಲಿಲ್ಲ. ಅಂದರೆ ಅವನು ಗೌರವ ಕೊಡಬಾರ್ದು ಅಂತಲ್ಲ, ಅವ್ನ ಸ್ಟೈಲ್ ಅದು. ಸಿಗರೇಟ್ ಐತೆ ಅವ್ರ ಜೊತೆ ನಾನು ಸಿಗರೇಟ್ ಯಾವಾಗಲೂ ರೆಗ್ಯುಲರ್ ಆಗಿ ಹಚ್ತಿದ್ದೆ. ಇಬ್ಬರು ಸಿಗರೇಟ್ ಇಟ್ಕೊಂಡಿದ್ದೀವಿ. ಅಂಬರೀಷ್ ಬಂದ್ರೆ ನಮಸ್ಕಾರ ಅಂತ ಹೇಳಿದ್ರು, ನಮಸ್ಕಾರ ಅಂದ, ನಾನು ನಾನು ನಮಸ್ಕಾರ ಅಂದೆ. ಇವನ ಕ್ಯಾಮ್ರಾಮನ್ ಅಂದ್ರು, ನಾನು ಸೇದ್ಬಿಟ್ಟು ಇದು ಮಾಡಿದೆ. ಅವನಿಗೆ ಒಂದು ಒಂಥರ ಈಗ ಬರಲಿಲ್ಲ, ಪ್ರೀತಿ ಜಾಸ್ತಿ ಆಗ್ಬಿಡ್ತು. ಗ್ರೇಟ್ ಬಿಡ, ನಮ್ಮ ಮಕ್ಕಳು ಏನು ಮಾಡಿದ್ರು ಎದುರುಗಡೆ ಮಾಡ್ತಾರೆ ಧೈರ್ಯವಾಗಿ ಅಂತ ಹೇಳ್ಬಿಟ್ಟು, ಹಾಂ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ದೆ. ಆ ಪಿಕ್ಚರು ಇದಾದ ತಕ್ಷಣವೇ ನನಗೆ ದೊಡ್ಡ ದೊಡ್ಡ ಸಿನಿಮಾಗಳು ಸಿಗೋಕ್ಕೆ ಸ್ಟಾರ್ಟ್ ಮಾಡ್ತು. ಫಸ್ಟು ನನಗೆ ಇಂದ್ರಜಿತ್ತು ಅವ್ರ ವಿಷ್ಣು ಅಂಬರೀಷ್ ಅವರೇ, ಅವರು ಆ ಆ ಪಿಕ್ಚರ್ ತಾಯಿ ಪಿಕ್ಚರ್ ರಶ್ ಎಲ್ಲ ನೋಡಿ ಎಲ್ಲ ಸ್ಕೂ ಡಬ್ಬಿಂಗ್ ಮಾಡಿದ್ರಲ್ಲ, ಅವ್ರು ಚೆನ್ನಾಗಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅದು ರೀ ರೀ ಲೈಫ್ ಅವ್ರಿಗೆ, ಯಾರಿಗೆ ಅಂಬರೀಷ್ ಅವ್ರಿಗೆ. ಅಲ್ಲಿವರೆಗೂ ಅವರು ಮಾಡಿದ ಸಿನಿಮಾಗಳೆಲ್ಲ ಸ್ವಲ್ಪ ಫ್ಲಾಪ್ ಆಗಿ ಅವ್ರಿಗೆ ಹೆಸರಿಲ್ದಂಗೆ ಹೋಗಿತ್ತು. ಇಂದ್ರಜಿತ್ತು ಕತೆ ನಮ್ಮ ಎಕ್ಸ್ಟ್ರಾರ್ಡಿನರಿ ಕೇಳಿರ್ತು. ಅವನಿಗೆ ಇನ್ನೊಂದೇನು ಪ್ರೀತಿ ಹುಡ್ತು ಅಂತ ಹೇಳಿದ್ರೆ ಗೌಡ ಅಂತೇಳಿ, ಕೆ ವಿ ರಾಜು ಗೌಡ, ನಾನು ಗೌಡ, ನನ್ನನ್ನು ಗೌಡ ಅಂತ ತಿಳ್ಕೊಂಬಿಟ್ರು. ಸರಿ ನಮ್ಗೇನು ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಟ್ಟೆ. ಆ ಪ್ರೀತಿ ಇತ್ತು, ಪ್ರೀತಿಯಿಂದ ನಮ್ಮ ಇಂದ್ರಜಿತ್ತು ಒಪ್ಕೊಂಡ್ರು. ಒಪ್ಕೊಂಡ್ಮೇಲೆ ಅವರು ಪ್ರೊಡ್ಯೂಸರು ಹಿಂದಿ. ನನ್ನ ಮಗಂದು ನಮಗೆ ಏನೂ ಕಡಿಮೆ ಮಾಡಲಿಲ್ಲ, ಅಷ್ಟು ಇದರಲ್ಲಿ ತಗೊಂಬಂದ್ರು. ನನ್ನ ಮಗಂದು ಆ ಪಿಕ್ಚರ್ನಲ್ಲಿ ಬೆಳ್ಳಿ ರಥದಲ್ಲಿ ಸಾಂಗ್ ಒಂದು ಸಾಂಗ್ ಇತ್ತು. ಆ ಸಾಂಗ್ನ ಯಾವ ಲೆವೆಲ್ಗೆ ಹೈಲೈಟ್ ಮಾಡಿದೆ ಅಂದರೆ ಸುಧೀರ್ ಕಾಮತ್ತು ಮತ್ತು ಇವರು ಡ್ಯಾನಿ ಅವರು, ಡ್ಯಾನಿ ಅವರು ಕುಂಫು ಫಿಲ್ಮ್ ಇನ್ನೊಬ್ಬರು ಪ್ರೊಡ್ಯೂಸರು ಶ್ರೀಕಾಂತ್ ಅವರು ಮಂಗಳೂರಿನವರು, ಕಾಮತ್ ಅವರು ಮಂಗಳೂರು, ಇವರು ಪ್ರೊಡ್ಯೂಸರ್ಸ್ಗಳು ಏನು ಕೇಳಿದ್ರು ಕೊಟ್ಟರು. ಸರಿ, ನಾವು ಎಲ್ಲ ಇಟ್ಕೊಂಡು ಯೂಸ್ ಮಾಡಿಕೊಂಡು ಶಾರ್ಟ್ಗಳು ಸಾಲಿಡ್ ತೆಗೆದು ಇಂದ್ರಜಿತ್ ನೀನು ನೋಡಿದ್ರೆ ಇವತ್ತಿಗೂ ನನಗೆ ಗಗನ ಅಂತೇಳಿ ಒಂದು ಸಿನಿಮಾ ದೊರೆ ಭಗವಾನ್ ಕೊಟ್ಟಿದ್ದೆ ಇಂದ್ರಜಿತ್ ಪಿಕ್ಚರ್ ನೋಡಿ. ಇದು ಇಲ್ಲಿ ಏನಾಗೋಯ್ತು ಅಂತ ಹೇಳಿದ್ರೆ ಇಂದ್ರಜಿತ್ ಸಿನಿಮಾ ನನ್ನ ಒಂದು ಎಕ್ಸ್ಟ್ರಾರ್ಡಿನರಿ ಇತ್ತು. ಒಂದು ಸಾಂಗ್ ಮಾತ್ರ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ ಅಂತೇಳಿ ಒಂದು ಫೇಮಸ್ ಸಾಂಗು. ಆ ಸಾಂಗ್ನ ವೆರೈಟಿಯಾಗಿ ತೆಗಿಬೇಕು ಅಂತ ಹೇಳ್ಬಿಟ್ಟು ಕೆ ವಿ ರಾಜು ನನ್ಗೆ ಹೇಳಿದ್ರು. ನಾನು ಅವಾಗ ಏನು ಮಾಡಿದೆ ಅಂದರೆ ಪ್ರಭುದೇವದು ಒಂದು ಸಾಂಗ್ ನೋಡಿದೆ, ಫಾಗ್ ಲೈಟ್ ಫಾಗ್ ಫಿಲ್ಟ್ರದ್ದು. ಸೊ ನಾನು ಫಾಗ್ ಫಿಲ್ಟರ್ ತರಿಸ್ಕೊಂಡು ಆ ಸಾಂಗ್ ಮಾಡಿದೆ. ಸ್ಕ್ರೀನಿಂಗಲ್ಲಿ ಅದ್ಭುತವಾಗಿ ಕಾಣಕ್ಕೆ ಸ್ಟಾರ್ಟ್ ಮಾಡೋದು ಆ ಸಾಂಗು. ಇಷ್ಟಕ್ಕೂ ಮಾಸ್ಟರ್ ಇಲ್ಲ, ಕೆ ವಿ ರಾಜೇ ಮಾಸ್ಟ್ರು, ನಾವೇ ಇಬ್ಬರು ಮಾಡ್ಕೊಂಡಿದ್ದು. ಅದು ಅದ್ಭುತವಾಗಿ ತೆಗೆದುಕೊಟ್ಟೆ. ಅದು ಒಳ್ಳೆ ಹೆಸರು ತಂದು ತಂದು ಕೊಡ್ತು. ಯಾವುದು ಬಂದ ಮುತ್ತ ಇದೆ ಇಂದ್ರಜಿತ್.
ಇದೆ ಅಲ್ಲ, ಅದ್ರ ಜೊತೆಗೆ ಆ ಸಿನಿಮಾದಲ್ಲಿ ಮೊದಲನೇ ಬಾರಿಗೆ ಅವಳು ದೀಪಿಕಾ ಬರ್ತಾಳೆ.
ಹ್ಞೂ
ಅವಳಾಗಲೇ ಪಾಪ್ಯುಲರ್ ಆಗ್ಬಿಟ್ಟಿರ್ತಾಳೆ.
ಸಿಕ್ಕಾಪಟ್ಟೆ ಪಾಪ್ಯುಲರ್ ಅವಳು, ನೋಡಕ್ಕೆ ಸಾವಿರಾರು ಜನ ಡೈಲಿ ಅಲ್ಲಿ ಇರೋರು. ಅಂದ್ರೆ ನನಗೆ ಗೊತ್ತಿದ್ದಂಗೆ ಕೆ ವಿ ರಾಜು ಗಾಂಚಿಲಿ ಅಂತಲ್ಲ, ಅವಯ್ಯ ಹೆಂಗೆ ಅಂತ ಹೇಳಿದ್ರೆ ಒಂದು ಸಿಸ್ಟಮ್ ಇದೆ ಅವ್ರಿಗೆ. ಯಾರನ್ನು ಏನು ಕಂಡಮಾಗಿ ಮಾತಾಡೋದಿಲ್ಲ, ಬಟ್ ಯಾರನ್ನು ಪ್ರೀತಿಯಾಗಿ ಏನು ಮಸ್ಕ ಹೊಡ್ಕೊಂಡು ಮಾತಾಡೋದು ಇಲ್ಲ. ಸೇಮ್ ಬುದ್ಧಿ ನನಗೆ ಬಂದ್ಬಿಡ್ತು. ಅವನ ಜೊತೆ ಸೇರ್ಕೊಂಡ್ಮೇಲೆ ನಾನು ಯಾರಿಗೂ ಏನು ಸೆಲ್ಯೂಟ್ ಹೊಡಿತಿರ್ಲಿಲ್ಲ, ಕಾಕ ಹಿಡಿತಿರ್ಲಿಲ್ಲ, ನಮ್ಮ ಇದು ಹೊಡಿತಿರ್ಲಿಲ್ಲ. ನಮ್ಗೇನು ಅಂತ ಹೇಳಿದ್ರೆ ನನ್ನ ಬುದ್ಧಿ ಪ್ರೊಡ್ಯೂಸರ್ ಉಳಿಬೇಕು, ನನ್ನ ಹೆಸರು ಮಾಡಬೇಕು, ಇಷ್ಟೇ ಇದ್ದಿದ್ದು ನನಗೆ. ಒಳ್ಳೆ ಹೆಸರು ಇರಬೇಕು, ಡೈರೆಕ್ಟ್ರಿಗೆ ಖುಷಿ ಆಗ್ಬೇಕು. ಈ ಮೂರು ಬಿಟ್ಟು ನಾನು ಬೇರೆ ತಲೆಯಲ್ಲಿ ಏನೂ ಓಡ್ತಿರ್ಲಿಲ್ಲ. ಸೊ ಇದೇನಾಗೋಯ್ತು ಅಂದ್ರೆ ಹೋಗ್ತಾ ಹೋಗ್ತಾ ಅವ್ರ ಅವ್ರ ಕ್ಯಾರೆಕ್ಟರ್ಗಳೇ ಆ ಥರ ಅನ್ನೋ ಥರದಲ್ಲಿ ಇದಾಗೋಯ್ತು. ಇವತ್ತಿಗೂ ನೀವು ನೀವು ನಿಮಗೆ ಗೊತ್ತಿದ್ದಂಗೆನೆ ಎಷ್ಟೋ ನಾನು ಇರ್ತೀನಿ, ನೋಡ್ತೀನಿ, ಎಲ್ಲವನ್ನೂ ನನ್ನ ಟಾಪ್ ಪ್ರೊಡ್ಯೂಸರ್ಸಿಂದ ಹಿಡಿದು ಟಾಪ್ ಹೀರೋಗಳಿಂದ ಹಿಡಿದು ಹೋಗಲ್ಲ ಬರಲ್ಲ ಅಂತಲೇ ಮಾತಾಡೋದು. ನಾನು ಯಾರನ್ನೇನು ಇದು ಮಾಡೋದಿಲ್ಲ. ಅದು ನಮ್ಮ ಮನಸ್ಸಿಂದ ಅಂತಲ್ಲ, ಅದು ಅದು ನಮಗೆ ಅನುಭವ ಆಗಿರೋದು ಆ ಥರದಲ್ಲೇ ಬಂದಿದ್ದರಿಂದ ಅದೇನು ನಮಗೆ ನೆಸೆಸರಿ ಇರಲಿಲ್ಲ. ಕಾಕಾಡ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಥರ ಏನು ಇರಲಿಲ್ಲ. ಅದು ಒಂದು ದಿವಸ, ಎರಡು ದಿವಸ, ಮೂರನೇ ದಿವಸ ಮತ್ತೆ ಮಾಮೂಲಾಗಿ ಬೀದಿಲಿ ನಿಲ್ಬೇಕಾಯ್ತು. ಇದು ಶಾಶ್ವತ. ನಿಮಗೆ ಒಬ್ಬ ನಿರ್ಮಾಪಕ ಬದುಕಿದ್ದಾನೆ, ಒಬ್ಬ ಡೈರೆಕ್ಟ್ರು ಹಿಟ್ಟಾಗೋನೆ ಅಂದರೆ ಅವರಿಬ್ಬರು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಎಲ್ಲೂ. ಹೈ ಅವರೇ ಬೇಕಣೆ ಅಂತ ಹೇಳ್ಬಿಟ್ಟು ಕೂತ್ಕೊಂತಾರೆ. ಅಲ್ಲಿ ದೀಪಿಕಾ ಫಸ್ಟ್ ಟೈಮ್ ಮೊದಲು ನೋಡಿದ್ರೆ ಅವಳು ಸೀತೆ, ರಾಮಾಯಣದಲ್ಲಿ ಇಡೀ ಇಂಡಿಯಾ ಅವಳನ್ನ ಸೀತೆ, ಒರಿಜಿನಲ್ ಸೀತೆ ಅನ್ನೋ ಥರದಲ್ಲೇ ಇದು ಮಾಡ್ಕೊಂಡು ಇದ್ರು. ಸಟ್ಟಿ ಬಂದಾಗ ಸಾವಿರಾರು ಜನ ನೋಡೋಕ್ಕೆ ಅವಳು ಬಂದವ್ರೆ. ಅವ್ರು ಬಂದಾಗ ಡೈರೆಕ್ಟರ್ ಯಾರು, ಕ್ಯಾಮ್ರಾಮನ್ ಯಾರು ಅಂತ ಅವಳು ಕೇಳ್ತಾ ಇದ್ದಾಳೆ. ಕ್ಯಾಮ್ರಾಮನ್ ಡೈರೆಕ್ಟರ್ ಸಿಗರೇಟ್ ಹೊಡ್ಕೊಂಡು ಆರಾಮಾಗಿ ಅವ್ರೆ. ಸರಿ ನೋಡ್ಬಿಟ್ಟು ಅವಳು ಇದು ಒಂಥರ ಕ್ಯಾರೆಕ್ಟರ್ಗಳು ಇವರು ಅಂತ ಸುಮ್ಮನೆ ಆಗ್ಬಿಟ್ಲು, ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಅವಳಿಗೆ ನಾವೇನು ಅನ್ನೋದೆಲ್ಲ ಗೊತ್ತಾಯ್ತು. ಆಮೇಲೆ ಅವಳೇನು ಅನ್ನೋದು ಗೊತ್ತಾಯ್ತು. ಆಮೇಲೆ ಪ್ರೀತಿಯಿಂದ ನಾನು ಇಬ್ಬರ ಹತ್ರನೂ ಕೆಲಸ ಮಾಡಿದ್ದೀನಿ. ದ್ರೌಪದಿ ಹತ್ರನೂ ಕೆಲಸ ಮಾಡಿದ್ದೀನಿ, ಸೀತೆ ಹತ್ರನೂ ಕೆಲಸ ಮಾಡಿದ್ದೀನಿ. ದ್ರೌಪದಿ ಬಂದು ಕದನ, ಸೀತೆ ಬಂದು ಇಂದ್ರಜಿತ್ತು. ಇದು ಈಗ ನಾನು ನಿಮ್ಗೆ, ನೀವು ನಕ್ಬಿಟ್ರಿ ಹೇಳ್ಬೇಕಾರೆ ನನಗೆ ಒಂದೊಂದ್ಸರಿ ಅನ್ಸುತ್ತೆ, ನಾವು ಮಾಡಿದ್ವಾ ಇವ್ರನ್ನೆಲ್ಲ ಸಿನಿಮಾನ ಅಂತೇಳಿ. ನಾವು ಯಾವ ಥರ ಮಾಡಿದೀವಿ ಅಂತ ಹೇಳಿದ್ರೆ, ನನಗೆ ಗೊತ್ತಿದ್ದಂಗೆ ನಾನು ಎಲ್ಲೂ ಎಕ್ಸ್ಪೋಸ್ ಆಗಿಲ್ಲ ಮೇಯ್ನಾಗಿ. ಯಾರನ್ನೂ ನಾನು ಆರ್ಟು ಕೂಡ ಮಾಡಿಲ್ಲ ಇದುವರೆಗೂ. ಯಾವುದೇ ವಿಷಯ ತೊಗೊಂಡ್ರು ಕೂಡ ಖಂಡಮಾಗಿ ಮಾತಾಡಿ ಅವ್ರನ್ನ ಇದು ಮಾಡಿ ಬಿಸಾಕೋದು ಅದು ಇದೆಲ್ಲ ಏನು ಮಾಡಿಲ್ಲ. ಇಂದ್ರಜಿತ್ತು ನಾವು ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ಅವಾಗ ಯಾವ ಥರ ಇದ್ದೆ ಅಂತ ಹೇಳಿದ್ರೆ, ಪ್ರಾಣ ಹೋದ್ರು ಸರಿನೇ ಶಾರ್ಟ್ ಆಗೋದಿಲ್ಲ ಅಂತ ಮಾತ್ರ ಹೇಳ್ಬಾರ್ದು ಅನ್ನೋದು ನನ್ನ ಮೈಂಡಲ್ಲಿ ನನ್ನ ಮೈಂಡಲ್ಲಿ ಅವಾಗ. ಅಂದರೆ ಅದು ಏನಕ್ಕೆ ಮೈಂಡು ಯಾವ ಥರ ಆಯಿತು, ಅಥವಾ ಎಜುಕೇಷನ್ ಇಲ್ಲ ಅಂತೇಳಿ ಆ ಮೈಂಡ್ ಆಯಿತಾ, ಅಥವಾ ಎಜುಕೇಷನ್ ಇಂಪ್ರೂವ್ ಮಾಡ್ಕೋಬೇಕು ಅಂತೇಳಿ ಆ ಮೈಂಡ್ ಆಯಿತಾ, ಅಥವಾ ಒಳ್ಳೆಯವನು ಅನ್ನಿಸ್ಕೋಬೇಕು ಅಂತೇಳಿ ಆ ಥರ ಆಯಿತಾ, ಏನಂತ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾವುದೇ ಶಾರ್ಟ್ ಕೇಳಿದ್ರು ಇಲ್ಲ ಅಂತ ಹೇಳೋಕ್ಕೆ ನನಗಿಲ್ಲ. ಈ ಸಾವಲ್ಲು ಮಾಸ್ಟ್ರು ಏನು ಮಾಡಿದ್ರು, ಒಂದು ಶಾರ್ಟ್ ನನಗೆ ಬೇಕು, ಅಂಬರೀಷ್ ಇಂಟ್ರಡಕ್ಷನ್ನು, ಅವನು ಇನ್ಸ್ಪೆಕ್ಟರ್ ಆಗಿದ್ಮೇಲೆ ಇಂಟ್ರಡಕ್ಷನ್ ಒಂದು ಶಾರ್ಟ್ ಬೇಕು, ಆ ಶಾರ್ಟ್ ಇದ್ರೆ ಮಾತ್ರ ಥಿಯೇಟ್ರಲ್ಲಿ ಸೂಪರ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಯಾಕಂದ್ರೆ ಅವರು ತೆಲುಗು ತಮಿಳೆಲ್ಲ ಮಾಡಿದಂಥ ವ್ಯಕ್ತಿಗಳು, ದೊಡ್ಡ ದೊಡ್ಡ ಹೀರೋಗಳು, ಕಮಲ್ ಹಾಸನ್ ಅವರು ಇವ್ರನ್ನೆಲ್ಲ ಮಾಡಿದಂಥ ಹೀರೋಗಳು ಮಾಸ್ಟ್ರು. ಅವರು ಕೇಳ್ತಾವ್ರೆ, ಏನಕ್ಕೆ இப்படி வேணும், ಏನು ಮಾಡ್ತೀಯ ಅಂತ ಕೇಳ್ತಾ ಇದ್ದಾರೆ. ಅವಾಗೆಲ್ಲ ಎಕ್ವಿಪ್ಮೆಂಟ್ಸ್ಗಳಿಲ್ಲ ಏನನ್ನು. ಸರಿ, ನಾನೇನು ಮಾಡಿದೆ, ಓಕೆ ಒಂದು ಕೆಲಸ ಮಾಡ್ರಿ, ಒಂದು ದೊಡ್ಡ ಹಲ್ಗೆ ತರ್ರಿ, ಅದಕ್ಕೆ ರಿಪೀಸ್ ಪಟ್ಟಿ ತೊಗೊಂಬನ್ನಿ, ಆ ರಿಪೀಟ್ ಪಟ್ಟಿ ಹೊಡೆದ್ಬಿಟ್ಟು ಹಲ್ಗೆ ಅಲ್ಲಿ ಇಟ್ಬಿಡ್ರಿ ಮಧ್ಯದಲ್ಲಿ, ಆ ರೊಟೇಷನ್ ಇದರಲ್ಲಿ ಎರಡು ವೀಲ್ ಬ ಸಿಗೋ ಥರ ನೈನ್ ಪಾಯಿಂಟ್ ಏಯ್ಟ್ ಲೆನ್ಸ್ ಹಾಕಿದ್ರೆ ಎರಡು ವೀಲ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆ ಎರಡು ವೀಲ್ ಬಗ್ಗೆ ಲಾರಿ ಹಿಂಗೆ ಕಟ್ಟಾಗುತ್ತೆ, ಅಂಬರೀಷ್ ಒಳಗಡೆ ಎಂಟ್ರಿ ಆಗ್ತಾರೆ ಔಟಿಂದ. ಆ ಶಾಟ್ ಬೇಕು ನನಗೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ಬಿಟ್ರು. ನಾನು ಕೆ ವಿ ರಾಜ ಅಲ್ಲ ಅಲ್ಲಿ ಒಳಗಡೆ ಹೆಂಗೆ ಇರ್ತಾನೆ ಹಾಗೆ ಹೇಗೆ ಅಂತ ಹೇಳಿದ್ರು. ಇಲ್ಲ ಅವ್ರು ಮಾಡ್ತಾರೆ, ನಿಮ್ಗೆ ಗೊತ್ತಿಲ್ಲ, ಅವ್ರಿಗೆ ಭಾಳ ಕೆಪಾಸಿಟಿ ಇದೆ ಅಂತ ಹೇಳಿದ್ರು. ನಾನು ಓಕೆ ಅಂತ ಹೇಳಿದೆ, ಹೋದೆ, ಶಾಟ್ ತೆಗಿತಾ ಇದ್ದೀನಿ, ಶಾಟ್ ಇಟ್ಕೊಂಡಿದ್ದೀನಿ, ಗಾಡಿ ಹೊಡೆತು, ಈ ಲಾರಿ ಹಿಂಗೆ ಅಳ್ಳಾಡಿದ್ರೆ ಈ ಒಳಗೆ ಹೊಡೆದಿದ್ದು ಈ ಅಲ್ಲಾಡಿ ಅಲ್ಲಾಡಿ ತೆಗಿತಾರಲ್ಲ, ಅಲ್ಲಾಡ್ಸಿ ಅಲ್ಲಾಡ್ಸಿ ಹಂಗೆ ನನ್ನ ಮುಂದೆ ಮಳೆ ಪಟಕ್ ಅಂತ ಕಿತ್ಕೊಂಡು ಹೋಗ್ಬಿಡ್ತು. ಒಂದ್ ಸೈಡ್ ಒಂದ್ ಸೈಡ್ ಕಿತ್ಕೊಂಡ ತಕ್ಷಣ ಕೆಳಗಡೆ ಬಿತ್ತು. ನಾನು ಕ್ಯಾಮ್ರಾ ಇಟ್ಕೊಂಡು ಕೂತಿದ್ದೀನಿ, ನನ್ನ ಕಾಲು ಟೈರ್ ಇದಕ್ಕೆ ಹೋಗ್ತಾ ಇದೆ. ಇಮ್ಮಿಡಿಯೇಟಾಗಿ ನಾನು ಏನು ಮಾಡಿದೆ, ಆ ರೊಟೇಷನ್ ಇದಕ್ಕೆ ಕೈ ಹಾಕಿದೆ. ಆ ರೊಟೇಷನ್ ಆಗ್ತಾ ಇದೆ, ಕ್ಯಾಮ್ರಾ ಕೈಯಲ್ಲಿದೆ, ಎಳಿತಾ ಇದೆ, ಇದು ಬೆಂಕಿ ಥರ ಇದು ಅಲ್ಲಿಗೆ ರಿಪೀಸ್ ಕಿತ್ಕೊಂಡು ಕಿತ್ಕೊಂಡು ರೋಡ್ ಹೋಗ್ತಾ ಇದೆ. ಅಂಬರೀಷ್ ಏ ನಿಲ್ಲಿಸ್ರು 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 ಅಂತ ಹೇಳ್ತಾರೆ. ಅದು ಒರಿಜಿನಲ್ ನಿಲ್ಲಿಸ್ರು ನಿಲ್ಲಿಸ್ರು ಅಂತ ಬೇಕು ಶಾಟು. ಏ ಸೂಪರ್ ಮಾಡ್ತಾವ್ರೆ ಅಂತ ಇವರು ಕಡೆಗೆ ಆಮೇಲೆ ಓವರ್ಟೇಕ್ ಬಂದು, ಏಯ್ ನಮ್ಮ ಸಾಯ್ತಾನಲ್ಲಿ ಅಲ್ಲಿಗೆ ಕಿತ್ತೋಗ್ಬಿಡ್ತು ನೋಡು ಏನಾಗಿದೆ ಹಾಗೆ ಹೇಗೆ ಅಂತ ಇಲ್ಲೆಲ್ಲ ಒಂಚೂರು ಕಿತ್ತೋಗ್ಬಿಟ್ಟಿತ್ತು ಫುಲ್ಲಾಗಿ ಕಿತ್ತೋಗ್ಬಿಟ್ಟು ಅದನ್ನೆಲ್ಲ ಒಂಚೂರು ಆ ಸದ್ಯಕ್ಕೆ ಅಲ್ಲಿ ಬ್ಯಾಂಡೇಜ್ ಮಾಡ್ಕೊಂಡು ಕಾರು ಇದ್ರಲ್ಲಿ ಡಿಕ್ಕಿ ಇದರಲ್ಲಿ ಬ್ಯಾಂಡೇಜ್ ಇತ್ತು, ಅದನ್ನೆಲ್ಲ ಇದು ಮಾಡ್ಕೊಂಡು ಅದನ್ನ ಮಾಡ್ಕೊಂಡು ಆಮೇಲೆ ಅಂಬರೀಷ್ ಹೇಳ್ದ, ಅಲ್ಲೋ ಇದೊಂದು ಶಾರ್ಟಿಂದ ಏನು ಸಿಲ್ವರ್ ಜುಬ್ಲಿ ಹೋಗುತ್ತಲ್ಲ, ಯಾಕೋ ಈ ಥರದ್ದೆಲ್ಲ ಮಾಡ್ತೀಯ ಹಾಗೆ ಹೀಗೆ. ಇಲ್ಲ ಬಾಸ್ ಚೆನ್ನಾಗಿದೆ ಶಾರ್ಟು, ತುಂಬ ಚೆನ್ನಾಗಿದೆ ಶಾರ್ಟು, ನೀವು ನೋಡಿದ್ರೆ ಖುಷಿ ಆಗ್ತೀರಾ ಹಾಗೆ ಹೀಗೆ ಅಂತ ಹೇಳಿದೆ. ಅದೇ ಥರ ಅವ್ರು ಹೇಳಿದ್ರು, ಅಯ್ ಎಕ್ಸ್ಟ್ರಾರ್ಡಿನರಿ ಶಾರ್ಟ್ಗಳು, ಬಟ್ ಮಿಕ್ಕಿದೆಲ್ಲ ಲಫ್ಟ ನನ್ನ ಮಗ, ನೀನು ಹಾಗೆಲ್ಲ ಒಪ್ಕೋಬೇಡ, ಮಾಡಕ್ ಹೋಗ್ಬೇಡ, ಪ್ರಾಣದ ಮೇಲೆ ಇದಿಟ್ಕೊಂಡು ಹೋಗ್ಬೇಡ ಹಾಗೆ. ಅದಾದ ತಕ್ಷಣ ಏನು ಮಾಡೋದು, ನೆಕ್ಸ್ಟು ಒಂದು ಫೈರ್ ಮಾಡ್ತಾರೆ, ಒರಿಜಿನಲ್ ಗ್ಲಾಸ್ ಹೊಡೆದೋಗ್ಬೇಕು ಶಾರ್ಟಲ್ಲಿ, ಫೈರ್ ಮಾಡಬೇಕು. ನನ್ನ ಮಗ ಅವನ ಎದುರುಗಡೆ ಇದ್ದವನು ಫೈರ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಹಿಂದ್ಗಡೆ ವ್ಯಾನ್ ನಾನು ಏನು ಮಾಡ್ದೆ, ಅವ್ವ ಫೈರ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು ಹೆಂಗ್ ಹೋಗ್ಬೇಕು ಅಂತ ಗೊತ್ತಿಲ್ಲ, ಅಳ್ಳಾಡ್ಸ್ಬಿಟ್ಟ.
ಅಳ್ಳಾಡ್ಸಿದ ತಕ್ಷಣನೇ ನನ್ಗೊಂದು ರೈಟ್ ಸೈಡ್, ನಮ್ದು ರೈಟ್ ಸೈಡ್ ಫುಲ್ ಹೊಡ್ಕೊಂಡು ಹೋಯ್ತು. ಕ್ಯಾಮ್ರಾ, ಸ್ಟ್ಯಾಂಡು, ಬ್ಯಾಟ್ರಿ ಎಲ್ಲ ಚಿಂದಿ, ನನ್ಗೆ ರೈಟು ಎಲ್ಲ ಹೊಡ್ಕೊಂಡು ಹೋಗ್ಬಿಡ್ತು.
Original bullet.
ಹಾಂ, ಒರಿಜಿನಲ್ ಬುಲೆಟ್ ಎದುರುಗಡೆ ಇರೋದು. ಓ ಹೊಡ್ಕೊಂಡು ಹೋಗ್ಬಿಡ್ತು. ಅವನು ಯಾಕೆ ಎದುರದ ಅಂದರೆ ಎದುರುಗಡೆ ಬುಲೆಟ್ ಹಿಡ್ಕೊಂಡು ನಿಂತವನೇ, ಅವನು ನಮ್ಮ ಮಗ ಹೊಡೆದ್ರೆ ನಮ್ಗೆ ಬಂದ್ಬಿಡ್ತೇನೋ ಅಂತ ಹೇಳ್ಬಿಟ್ಟು ಗಾಬರಿಗೆ ಅವನು ರೈಟ್ ಲೆಫ್ಟ್ ಹೊಡೆದ್ಬಿಟ್ಟ.
ಹ್ಮ್
ಅದೊಂದು ಇನ್ಸಿಡೆಂಟು.
ಒರಿಜಿನಲ್ ಬುಲೆಟ್ ಯೂಸ್ ಮಾಡ್ತಿದ್ರು ಅವ್ರು ಬೇಕಾಗಿತ್ತು.
ಹಾಂ, ಇದು ಬೇಕಾಗಿತ್ತು. ಅದು ಕೆ ವಿ ರಾಜದ್ದು ಒಂಥರ ಕೆಲವೆಲ್ಲ ವಿಚಿತ್ರ.
Chitraloka Chitraloka.